ಹಲೋ ನಮಸ್ಕಾರ ಕರ್ನಾಟಕ, ಎಲ್ಲ ಹೆಂಗಿದ್ದೀರಪ್ಪ? ರಾತ್ರಿ ಇವಾಗ ಸುಮಾರು 12 ಗಂಟೆ 6 ನಿಮಿಷ. ನಾನು ಹೊಸ ಗಾಡಿ ತಗೊಂಡ್ಮೇಲೆ ಮೊಟ್ಟ ಮೊದಲನೇ ಬಾರಿಗೆ ನಾನು ತಿರುಪತಿಗೆ ಬರ್ತೀನಿ ಅಂತ ಕೇಳಿಕೊಂಡು, ಅಂದರೆ ಗಾಡಿ ತಗೊಳ್ಳೋದಕ್ಕಿಂತ ಮುಂಚೆನೇ ಬೇಡ್ಕೊಂಡಿದ್ದೆ, ಗಾಡಿ ತಗೊಂಡ್ಮೇಲೆ ಫಸ್ಟ್ ಅಲ್ಲಿಗೆ ಬರ್ತೀನಿ ಅಂತ. ಸೊ ನನ್ನ ಗಾಡಿಯ ಮೊದಲನೆಯ ದೊಡ್ಡ ರೈಡ್ ಬಂದು ತಿರುಪತಿಗೆ. ತಿರುಪತಿಗೆ ಬರೋದಕ್ಕಿಂತ ಮುಂಚೆನೇ ಆನ್ಲೈನಲ್ಲಿ ದರ್ಶನದ ಟಿಕೆಟ್ ಸಿಗುತ್ತೆ. ಪರ್ ಹೆಡ್ 300 ರೂಪಾಯಿ. ಅದು ಬಿಟ್ಟಂಥ ಒಂದಿನಲ್ಲೇ ಎಲ್ಲ ಟಿಕೆಟ್ಸು ಬುಕ್ಕಾಗೋಗುತ್ತೆ. 3 ತಿಂಗಳಿಗೆ ಒಂದು ಸಾರಿ ಬಿಡ್ತಾರಂತೆ. ಸೊ ಆ ಟಿಕೆಟ್ ನನಗೆ ಸಿಗದೇ ಇರೋ ಕಾರಣ, ನನಗೆ ಅಂತಲ್ಲ ಯಾರಿಗೇ ಆಗಲಿ ಆ ಟಿಕೆಟ್ ಸಿಗದೇ ಇದ್ದಾಗ ತಿರುಪತಿ ಅಂದರೆ ಕೆಳಗಡೆ ಶ್ರೀನಿವಾಸಂ ರೆಸ್ಟ್ ಹೌಸ್ ಅಂತ TTD ಅವ್ರದ್ದೇ ರೂಮ್ಸ್ ಇದೆ. ಸೊ ಅಲ್ಲಿ ನಿಮಗೆ ಬೆಳಗಿನ ಜಾವ 3 ಗಂಟೆಗೆ ದರ್ಶನಕ್ಕೆ ಹೋಗುವಂಥ ಟಿಕೆಟ್ಸ್ ಕೊಡ್ತಾರೆ. ಅದರಲ್ಲಿ ಸ್ಲಾಟ್ಸ್ ಇರುತ್ತೆ. ಈ ಟೈಮಿಗೆ ನೀವು ಹೋದರೆ ನಿಮಗೆ ದರ್ಶನ ಆಗತ್ತೆ ಅಂತ. ನಾವು ಸೊ ಆ ಟೈಮಲ್ಲಿ ಹೋದಾಗ 3ರಿಂದ 5 ಅವರಲ್ಲಿ ದರ್ಶನ ಆಗುವಂಥ ಚಾನ್ಸ್ ಇರುತ್ತೆ. ನಾವು ಅದು ಯಾವುದೇ ರೀತಿಯಾದ ಪ್ಲ್ಯಾನ್ ಮಾಡದೆ ಡೈರೆಕ್ಟ್ ಹೋಗಿ ದರ್ಶನಕ್ಕೆ ನಿಂತ್ಕೋತೀವಿ ಅಂದರೆ ಮಿನಿಮಮ್ 20 to 24 hours ಅಂತ ಹಾಗೆ ಆಗತ್ತಂತೆ. ಇವಾಗ ನಾನು ಬಂದಿರೋ ವಾರದಲ್ಲಿ ಆಂಧ್ರ ಪ್ರದೇಶದಲ್ಲಿರುವಂಥ ಎಲ್ಲ ಸ್ಕೂಲ್ಗಳಿಗೆ, ಕಾಲೇಜ್ಗಳಿಗೆ ಎಕ್ಸಾಮ್ಸ್ ನಡೀತಾ ಇದೆ. ಸೊ ದರ್ಶನದ ಟೈಮಿಂಗ್ಸ್ ಬಂದು ಸ್ವಲ್ಪ ಕಮ್ಮಿ ಇರುತ್ತೆ ಅಂತ ಕೇಳ್ಪಟ್ಟಿದ್ದೀನಿ. ಅದೇ ಧೈರ್ಯದ ಮೇಲೆ ಬಂದಿದ್ದೀನಿ. ನೀವು ರೈಟ್ ಸೈಡಿಗೆ ನೋಡ್ತಾ ಇರುವಂಥ ಜಾಗನೇ ಆ ದೊಡ್ಡ ಬಿಲ್ಡಿಂಗೇ ಶ್ರೀನಿವಾಸಂ ರೆಸ್ಟ್ ಹೌಸ್. ಇದು ದೇವಸ್ಥಾನದವ್ರದ್ದೇನೆ, ಯಾವುದೇ ರೀತಿ ಪ್ರೈವೇಟ್ ಅಲ್ಲ. ಸೊ ಇಲ್ಲಿ ಟಿಕೆಟ್ಸ್ ಕೂಡ ಅಲ್ಲೇ ಅವರೇ ಕೊಡ್ತಾರೆ. ನನ್ನ ಪ್ರಕಾರ ಇವಾಗ ಕ್ರೌಡ್ ಇದೆಯೋ ಕ್ರೌಡ್ ಇಲ್ವೋ ಅಂತ ಹೇಳೋಕ್ಕೆ ಆಗ್ತಿಲ್ಲ. ಬಸ್ ಸ್ಟ್ಯಾಂಡ್ ನೋಡಿದ್ರೆ ಫುಲ್ ರಶ್ ಆಗಿತ್ತು. ನೋಡೋಣ ಏನಾಗುತ್ತೆ. ಆನ್ಲೈನ್ ಟಿಕೆಟ್ ಸಿಗೋದು ದರ್ಶನಕ್ಕೆ ತುಂಬ ಕಷ್ಟ. ಸಿಕ್ಕರೆ ಆದಷ್ಟು ಬೇಗ ಅಂದರೆ 3ರಿಂದ 5 ಅವರಲ್ಲಿ ದರ್ಶನ ಆಗತ್ತೆ. ಸೊ ನಿಮಗೆ ಆನ್ಲೈನ್ ಟಿಕೆಟ್ ಸ್ಪೆಷಲ್ ಎಂಟ್ರಿ ಸಿಕ್ಕಿಲ್ಲ ಅಂತಂದರೆ, ಓ ಈ ಕಡೆ ಎಂಟ್ರಿನಾ ಆ ಕಡೆ ಎಂಟ್ರಿನಾ, ಯಾವ ಕಡೆ ಎಂಟ್ರಿ ಅಂತಲೇ ಗೊತ್ತಾಯ್ತಿಲ್ವಲ್ಲ ಶಿವ. ಓಹೋ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಹೆವಿ ಫುಲ್ ಆಗಿಬಿಟ್ಟಿದೆ ಎಲ್ಲ ಗುರು ಪಾರ್ಕಿಂಗು.
ನೀವು ನೋಡ್ತಾ ಇರುವಂತಹ ಈ ಪ್ರಿಮಿಸಿಸ್ ಏನಿದೆಯಲ್ಲ, ಇದಷ್ಟು ದೇವಸ್ಥಾನದವ್ರದ್ದೇನೆ. ಇದೆಲ್ಲ ರೂಮ್ಸ್ಗಳು. ಇಷ್ಟೊತ್ತಲ್ಲಿ ರೂಮ್ಸ್ ಎಲ್ಲ ಸಿಗುತ್ತೋ ಸಿಗಲ್ವೋ ಗೊತ್ತಿಲ್ಲ. ನಾನಂತೂ ಇಲ್ಲಿ ತಿರುಪತಿನಲ್ಲಿ ಸ್ಟೇ ಆಗುವಂಥ ಯಾವುದೇ ರೀತಿ ಪ್ಲ್ಯಾನ್ಸ್ ಮಾಡಿಲ್ಲ. ಒಂದೇ ಸರಿ ಡೈರೆಕ್ಟ್ ದರ್ಶನಕ್ಕೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಇಲ್ಲಿ ಟಿಕೆಟ್ಸ್ ಕೊಡ್ತಾರೆ ಅಂತ ಹೇಳಿದ್ರು, ಆದರೆ ಎಲ್ಲಿ ಕೊಡ್ತಾರೆ ಅಂತಲೇ ಗೊತ್ತಾಗ್ತಿಲ್ಲ. ಈ ಕೌಂಟರಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಡೀಟೇಲ್ಸ್ ಕೊಟ್ಟು ನಿಮ್ಮ ಫೋನ್ ನಂಬರ್ನ ರಿಜಿಸ್ಟರ್ ಮಾಡಿಸಿ ನಿಮ್ಮ ಫೇಸ್ನ ಕ್ಯಾಪ್ಚರ್ ಮಾಡಿ ಆ ಬಾರ್ ಕೋಡಲ್ಲಿ ಅಟ್ಯಾಚ್ ಮಾಡ್ತಾರೆ. ಸೊ ನೆಕ್ಸ್ಟು ನೀವು ದರ್ಶನಕ್ಕೆ ಹೋದಾಗ ನಿಮ್ಮ ಬಾರ್ ಕೋಡ್ ಸ್ಕ್ಯಾನ್ ಮಾಡಿದಾಗ ನಿಮ್ಮ ಫೇಸ್ ಐಡೆಂಟಿಫೈ ಆಗಿಲ್ಲ ಅಂತಂದರೆ ನಿಮ್ಮನ್ನು ದರ್ಶನಕ್ಕೆ ಅಲೋ ಮಾಡಲ್ಲ. ನೀವು ಯಾರು ಬೇರೆ ಯಾರೋ ಟಿಕೆಟ್ ತೊಗೊಂಡು ನೀವು ದರ್ಶನಕ್ಕೆ ಹೋಗ್ಬೋದು ಅನ್ನೋದೆಲ್ಲ ಸುಳ್ಳು. ಯಾರು ಅಲ್ಲಿ ಟಿಕೆಟ್ ತೊಗೋತೀರೋ ಅವರನ್ನು ಮಾತ್ರ ನಿಮಗೆ ತಿರುಮಲದಲ್ಲಿ ದರ್ಶನಕ್ಕೆ ಬಿಡ್ತಾರೆ. ತಿರುಪತಿಗೆ ಬರೋದಕ್ಕಿಂತ ಮುಂಚೆನೇ ಆ ಟಿಕೆಟ್ ಬುಕ್ ಮಾಡ್ಕೊಂಡು ಬರಬೇಕು. 3 ಮಂತ್ಸಿಗೆ ಒಂದ್ಸಲ TTD ವೆಬ್ಸೈಟಲ್ಲಿ 300 ರುಪೀಸ್ ಪರ್ ಹೆಡ್ ಆಗಿ ಸ್ಪೆಷಲ್ VIP ಟಿಕೆಟ್ಸ್ನ ಬುಕ್ ಮಾಡ್ಕೊಂಡು ಬಂದಿಲ್ಲ ಅಂತಂದರೆ ಇಲ್ಲಿ ಶ್ರೀನಿವಾಸಂ ಅಂತ ಇದೆ ತಿರುಪತಿನಲ್ಲಿ, ಅಲ್ಲಿಗೆ ಬಂದು ಬೆಳಗ್ಗೆ 3 ಗಂಟೆಯಿಂದ ಏನೋ ಸರ್ವದರ್ಶನಕ್ಕೆ ಟಿಕೆಟ್ ಕೊಡ್ತಾರೆ. ಆ ಟಿಕೆಟಲ್ಲಿ ಮೆನ್ಷನ್ ಮಾಡಿರುತ್ತೆ, ನಾನು ನಿಮಗೀಗ ಸ್ಕ್ರೀನಲ್ಲಿ ಹಾಕ್ತಾ ಇದ್ದೀನಿ. ನೀವು ಅಲ್ಲಿ ರಿಪೋರ್ಟಿಂಗ್ ಎಷ್ಟೊತ್ತಿಗೆ ಆಗಬೇಕು ಅಂತ ಟೈಮ್ ಮೆನ್ಷನ್ ಮಾಡಿರ್ತಾರೆ. ಅಲ್ಲಿಂದ ನಿಮಗೆ 5ರಿಂದ 6 ಅವರಲ್ಲಿ ದರ್ಶನ ಆಗುತ್ತೆ ಅಂತ ಹೇಳ್ತಾರೆ. ಸೊ ನಾನು ಇವಾಗ ಟಿಕೆಟ್ ಕಲೆಕ್ಟ್ ಮಾಡ್ಕೊಂಡಿರೋದಕ್ಕಿಂತ 24 ಅವರ್ಸ್ ಆದಮೇಲೆ ನನಗೆ ರಿಪೋರ್ಟಿಂಗ್ ಇದೆ. 24 ಅವರ್ಸ್ ನಾನು ತಿರುಪತಿ ತಿರುಮಲದಲ್ಲೇ ಓಡಾಡ್ಕೊಂಡಿರ್ಬೇಕಾಗತ್ತೆ. ನೀವು ಈ ರೀತಿ ಫೇಸ್ ಮಾಡಬಾರ್ದು ಅಂತಂದರೆ 300 ರುಪೀಸ್ ಟಿಕೆಟ್ ಮುಂಚೆನೇ ಪರ್ಚೇಸ್ ಮಾಡಿರಬೇಕು. ಸೊ ಮಾಡಿಲ್ಲದೆ ಇದ್ದಾಗ ಇಲ್ಲಿ ಬಂದು ವೆಯ್ಟ್ ಮಾಡಬೇಕಾಗುತ್ತೆ, ಬೇರೆ ವಿಧಿ ಇಲ್ಲ. ಸೊ ಇದು ಬಂದು ಜಾಗ ಹೀಗಿದೆ ನೋಡಿ, ಫುಲ್ಲು ಜನಗಳು ತುಂಬಿದ್ದಾರೆ. ಅದರಲ್ಲೂ ಈಗ ಮಾತ್ರ ರಶ್ ಕಮ್ಮಿ ಇರೋದು. ಇವಾಗ ಆಂಧ್ರದಲ್ಲಿ ಎಲ್ಲ ಸ್ಕೂಲ್ ಮಕ್ಕಳಿಗೂ ಕಾಲೇಜ್ ಮಕ್ಕಳಿಗೂ ಎಕ್ಸಾಮ್ಸ್ ನಡೀತಾ ಇದೆ. ಸೊ ಜನ ಕಮ್ಮಿ ಇದ್ದಾರೆ. ಕರ್ನಾಟಕದಿಂದ ಬಂದಿರೋ ಜನಗಳು ಜಾಸ್ತಿ ಇದ್ದಾರೆ ತಿರುಪತಿಲಿ ಪ್ರೆಸೆಂಟ್ ಇವಾಗ ಈ ಮಂತಲ್ಲಿ. ಸೊ ನೀವು ಏಪ್ರಿಲ್ ಮಿಡ್ ವೀಕಿಂದ ಏಪ್ರಿಲ್ ಎಂಡಿಂದ ಬರ್ತೀರಾ ಅಂತಂದರೆ ಸೊ ನಿಮ್ಗೆ ಆಬ್ವಿಯಸ್ಲಿ ಜನ ಜಾಸ್ತಿ ಸಿಗ್ತಾರೆ. 2ರಿಂದ 3 ದಿನಗಳು ಕೂಡ ಆಗ್ಬೋದು ಸರ್ವದರ್ಶನ. ಟಿಕೆಟ್ ಕೂಡ ಇಲ್ಲದೆ ನೀವು ರೆಗ್ಯುಲರಾಗಿ ಡೈರೆಕ್ಟ್ ಹೋಗಿ ದರ್ಶನ ನಿಲ್ತೀರ ಅಂದರೆ 2ರಿಂದ 3 ದಿನ ಆಗ್ಬೋದು. ಸೊ VIP tickets ಇದ್ದರೆ 5 to 6 ಅವರ್ಸಲ್ಲಿ ದರ್ಶನ ಆಗುತ್ತೆ.
ಹೆಲ್ಮೆಟ್ ಕಂಪಲ್ಸರಿ ಇದೆ ಇಲ್ಲಿ. ಹೆಲ್ಮೆಟ್ ಇಲ್ಲದೆ ಯಾರೂ ಬೈಕಲ್ಲಿ ಓಡಾಡೋ ಹಾಗಿಲ್ಲ. ಆ್ಯಂಡ್ ನಾನು ಹೇಳ್ದಾಗೆ ಇದೇ ರೀತಿ ಇಲ್ಲಿಂದ ನನ್ನ ಫ್ಯಾಮಿಲಿನ ಬಂದರೆ ಇಲ್ಲಿ ಡ್ರಾಪ್ ಮಾಡಿ ನಾನು ಇಲ್ಲಿಂದ ಪಾದಯಾತ್ರೆ ಮಾಡ್ಕೊಂಡು ಹೋಗ್ತಾ ಇದ್ದೆ. ಬೈ.
ಬ್ಯಾಗೆಲ್ಲ ಚೆಕ್ ಮಾಡಿ.
ಚೆಕ್ ಮಾಡಬೇಕಾ? ಒಂದು ರೌಂಡ್ ಕಂಪ್ಲೀಟ್ ಚೆಕ್ಕಿಂಗ್ ಆಗೋಯ್ತು. ಈ ಟೂಲ್ ಕಿಟ್ ಒಳಗಡೆ ಒಂದೇ ಒಂದು ಚಿಕ್ಕ ನೈಫ್ ಇತ್ತು. ಅದು ಎಲ್ಲಿ ಸ್ಕ್ಯಾನ್ ಆಗಿ ಸುಮ್ಮನೆ ಸ್ಕ್ಯಾಮ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ಮುಂಬೈಗೆ ಹೋಗ್ಬೇಕಾದ್ರೆ ಏರ್ಪೋರ್ಟಲ್ಲಿ ಹಂಗಾಗಿತ್ತು. ಆವಾಗ ಒಂದು ನೈಫು, ಟೂಲ್ ಕಿಟ್ ಎಲ್ಲ ಹೋಗಿತ್ತು. ಇವಾಗೂ ಹಂಗೆ ಆಗುತ್ತೆ ಅಂತ ಅಂದ್ಕೊಂಡೆ. ನನಗೆ 100% ಗೊತ್ತಿತ್ತು ಡ್ರೋನ್ನ ಚೆಕ್ ಮಾಡೇ ಮಾಡ್ತಾರೆ, ಬಿಡಲ್ಲ ಮೇಲೆ ಅಂತ. ಸೊ ಯಾವುದೇ ಕಾರಣಕ್ಕೂ ನಾನು ಡ್ರೋನ್ ತರೋ ಅಂಥ ಸಾಹಸ ಮಾಡಲಿಲ್ಲ, ಅದು ಒಳ್ಳೆಯದು. ಬೇರೆ ಇನ್ನೇನು ಚೆಕ್ ಮಾಡಿದ್ರು ಏನೂ ಇಲ್ಲ ಅಲ್ಲಿ. ಅವ್ರಿಗೆ ಅವರು ಅಲೋ ಮಾಡದೇ ಇರೋವಂತಹ ಗುಟ್ಕಾ, ಸಿಗರೇಟು ಅದೆಲ್ಲ ಏನೂ ಇರಲಿಲ್ಲ. ಇದ್ದಂಥದ್ದೇ ಒಂದೇ ಒಂದು ಸಣ್ಣ ನೈಫ್ ಇತ್ತು ಟೂಲ್ ಕಿಟ್ ಒಳಗಡೆ. ಈ first aid kit, tool kit ಎರಡೂ ನಾನು ಇಟ್ಟಿರ್ತೀನಿ ಯಾವಾಗ್ಲೂ ಬೇಕಾಗತ್ತೆ ಅಂತ. ಆಮೇಲೆ ನೈಫು ಸೇಫ್ಟಿಗೋಸ್ಕರ ಒಬ್ಬನೇ ಓಡಾಡ್ತಿರ್ತೀನಿ ಅಂತ ಅದೊಂದು ಇಟ್ಟಿರ್ತೀನಿ. ಸೊ ಅದನ್ನ ಎಲ್ಲಿ ತೆಗೆದು ಈಚೆ ಹಾಕ್ತಾರೆ ಅಂತ ಅಂದ್ಕೊಂಡಿದ್ದೆ. ಸೊ ಏನೂ ಅನ್ನಲಿಲ್ಲ. ಬಟ್ ನಾವು ಗಾಡೀಲಿ ಬಂದಿದ್ದೀವಿ ಅಂದ ಮಾತ್ರಕ್ಕೆ ನಮ್ಮನ್ನು ಫ್ರೀಯಾಗಿ ಬಿಟ್ಬಿಡ್ಬೇಕು, ಚೆಕ್ ಮಾಡದೆ ಅನ್ನೋದೆಲ್ಲ ಸುಳ್ಳು. ಅವರ ರೂಲ್ಸ್ ಏನಿರುತ್ತೆ ಅದನ್ನು ನಾವು ಬದ್ಧವಾಗಿ ಫಾಲೋ ಮಾಡಬೇಕು. ದೇವಸ್ಥಾನ ಅಂದಮೇಲೆ ಕೆಲವೊಂದು ರೂಲ್ಸ್ ಇರುತ್ತೆ, ಅದನ್ನು ದಯವಿಟ್ಟು ಎಲ್ಲರೂ ಫಾಲೋ ಮಾಡಿ ಅಂತ ಹೇಳ್ತಾ, ಇಲ್ಲಿಂದ ಅರೌಂಡ್ 18ರಿಂದ 20 ಕಿಲೋಮೀಟ್ರ್ ಇರ್ಬೋದು ಅಂದ್ಕೊತೀನಿ ತಿರುಮಲ. ಮೇಲೆ ಹತ್ತಿದ ತಕ್ಷಣವೇ ಒಂದು ರೂಮ್ ಮಾಡಬೇಕು. ಮೇಲ್ಗಡೆ ಯಾವುದೇ ರೀತಿಯಾದ ಪ್ರೈವೇಟ್ ರೂಮ್ಸ್ಗಳು ಸಿಗಲ್ಲ, ದೇವಸ್ಥಾನದ ರೂಮ್ಸ್ಗಳನ್ನೇ ತಗೋಬೇಕಾಗತ್ತೆ. ಆ್ಯಂಡ್ ಒಬ್ಬನೇ ಇರೋದ್ರಿಂದ ರೂಮ್ಸ್ಗಳು ಸಿಗುತ್ತೆ, ಒಬ್ಬನೇ ಇರೋದ್ರಿಂದ ರೂಮ್ಗಳು ಕೊಡ್ತಾರೋ ಕೊಡಲ್ವೋ ಗೊತ್ತಿಲ್ಲ. ನಾವು ಒಬ್ಬರು ಲೇಡೀಸ್ ಬಂದಿದ್ದಾರೆ, ಇಲ್ಲ ತಾಯಿ, ತಂಗಿ, ಇಲ್ಲ ಹೆಂಡ್ತಿ ಯಾರಾದರೂ ಈ ಥರ ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೆ ಅಂತಂದರೆ ರೂಮ್ ಕೊಡ್ತಾರಂತೆ. ಸೊ ಅಲ್ಲಿ ಅವ್ರು ಕೇಳಿದಾಗ ನಾನು ಡೀಸೆಂಟಾಗಿ ಈ ಥರ ಇದೆ ಅಂತ ಹೇಳಿದ್ರೆ ಯಾರೋ ಫ್ಯಾಮಿಲಿ ಮೆಂಬರ್ ಒಬ್ಬರು ಜೊತೆಲಿ ಇದ್ದಾರೆ, ಲೇಡೀಸ್ ಇದ್ದಾರೆ ಅಂತ ಅಂದರೆ 100% ರೂಮ್ ಕೊಡ್ತಾರೆ. ಸೊ ಏನು ಮಾಡೋಕ್ಕಾಗಲ್ಲ, ಅದೊಂದು ಸುಳ್ಳು ಹೇಳ್ಬೇಕಾಗತ್ತೆ. ಸುಳ್ಳು ಹೇಳ್ತೀನಿ, ಯಾಕಂದರೆ ಬರೋದಕ್ಕಿಂತ ಮುಂಚೆನೇ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದೀನಲ್ಲ, ಹಿಂಗಿಂಗೆ ಹೇಳ್ಬೇಕು ಅಂತೆಲ್ಲ. ಸೊ ಇದನ್ನೆಲ್ಲ ಹೇಳ್ಬಿಟ್ಟು ಒಂದು ರೂಮ್ ತೊಗೊಂಡು ಅಲ್ಲಿ ಸ್ಟೇ ಆಗಬೇಕು. ಯಾಕಂದರೆ ಈಗ ನಾನು 24 ಅವರ್ಸ್ ಟೈಮ್ ಸ್ಪೆಂಡ್ ಮಾಡಬೇಕು. ಎಲ್ಲಿ ಸ್ಪೆಂಡ್ ಮಾಡೋದು? ಅದು ಬೇರೆ ರಾತ್ರಿ ಎಲ್ಲ ಗಾಡಿ ಓಡಿಸಿದ್ದೀನಿ. ಇಷ್ಟು ಹೇಳ್ತಾ ಒಂದು ಫಾಗ್ಲೈಟ್ ಹಾಕ್ಕೊಂಡು ಶಿಸ್ತಾಗಿ ಮೇಲ್ಗಡೆ 5:38 ಇವಾಗ 6:30 7 ಗಂಟೆಗೆಲ್ಲ ತಿರುಮಲ. 6:30, 6:30ನೂ ಆಗಲ್ಲ, ಇನ್ನೂ ಬೇಗನೆ ಆಗುತ್ತೆ. 6:30 ಒಳಗಡೆ ಎಲ್ಲ ತಿರುಮಲ ಸೇರ್ಕೊಂಡು ಒಂದು ರೂಮ್ ತೊಗೊಂಬಿಟ್ರೆ ಒಂದು ನೆಮ್ಮದಿ, ಸಮಾಧಾನ. ಅಂತೂ ಇಂತೂ ನನ್ನ ಆಸೆ ನೆರವೇರ್ತು. ತಿರುಪತಿ ತಿರುಮಲ ದೇವಸ್ಥಾನನ ನನ್ನ ಬೈಕಲ್ಲಿ ಹೊಸ ಬೈಕ್ ತೊಗೊಂಡ್ಮೇಲೆ ಬರಬೇಕು ಅಂತೆಲ್ಲ ಅಂದ್ಕೊಂಡಿದ್ದು ನೆರವೇರ್ತು. ದೇವ್ರನ್ನ ನಂಬಿ ಕೆಟ್ಟೋರಿಲ್ಲ, ದೇವ್ರನ್ನ ದಯವಿಟ್ಟು ನಂಬಿ ಅಂತ ಹೇಳ್ತಾ ತಿರುಪತಿ. ಓಕೆ, ಬೈಕ್ಗಳಿಗೆ ಯಾವುದೇ ರೀತಿಯಾದ ಟಿಕೆಟ್ಸ್ ಇಲ್ಲ. ಕ್ಯೂ ಅಲ್ಲಿ ನಿಂತು ಆಧಾರ್ ಕಾರ್ಡ್ ಡೀಟೇಲ್ಸ್ ಕೊಟ್ಟು ರೂಮ್ ಅಲಾಟ್ಮೆಂಟ್ ರಿಸಿಪ್ಟ್ ಇಸ್ಕೋಬೇಕು. ರಿಸಿಪ್ಟಲ್ಲಿ ಈ ಸೀರೀಸ್ ಕೋಡ್ ಬರುತ್ತೆ. ಆ ಕೋಡ್ ಪ್ರಕಾರ ನಮ್ಮ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ರೂಮ್ ನಂಬರ್ ಮತ್ತು ರೂಮ್ ಅಲಾಟೆಡ್ ಏರಿಯಾ ಮೆಸೇಜ್ ಬರುತ್ತೆ. ಸೊ ಅಲ್ಲಿ ತನಕ ಇಲ್ಲೇ ವೆಯ್ಟ್ ಮಾಡಿ ರೂಮ್ ಹತ್ರ ಆಮೇಲೆ ಹೋಗ್ಬೇಕಾಗತ್ತೆ. ತಿರುಮಲದಲ್ಲಿ ರೂಮ್ಸ್ ತಗೊಳ್ಳೋದು ಎಷ್ಟು ಕಾಂಪ್ಲಿಕೇಟೆಡ್ ಅಂತ ಅಂದ್ರೆ, ರೂಮ್ ಅಲಾಟ್ ಮಾಡ್ಕೊಳ್ಳೋದಕ್ಕೆ ಒಂದು ಕ್ಯೂ ನಿಲ್ಬೇಕು, ಅದಾದ್ಮೇಲೆ ಒಂದ್ ಕಡೆ ದುಡ್ಡು ಪೇಮೆಂಟ್ ಮಾಡೋದಕ್ಕೆ ಒಂದ್ ಕಡೆ ಕ್ಯೂ ನಿಲ್ಬೇಕು, ಅದಾದ್ಮೇಲೆ ಕೀ ತಗೊಳ್ಳೋದಕ್ಕೆ ಒಂದ್ ಕಡೆ ಕ್ಯೂ ನಿಲ್ಬೇಕು, ಅದಾದ್ಮೇಲೆ ನಿಮಗೆ ರೂಮ್ ಸಿಗುತ್ತೆ. 50 ರೂಪಾಯಿ ಅಷ್ಟೇ ಒಂದು ರೂಮ್ಗೆ, 550 ರೂಪಾಯಿ ಅಂದ್ರೆ 500 ರೂಪಾಯಿ ಡೆಪಾಸಿಟ್ ಕಟ್ಟಬೇಕು. 50 ರೂಪಾಯಿ ಅಷ್ಟೇ ಒಂದಿನದ ರೂಮ್ ಚಾರ್ಜು ಆ ದೇವಸ್ಥಾನದ ಕಡೆಯಿಂದ. ಆದರೆ ಸಿಂಗಲ್ಸ್ಗೆ, ಅನ್ಮ್ಯಾರಿಡ್ ಕಪಲ್ಸ್ಗೆ ರೂಮ್ ಕೊಡಲ್ಲ. ಯಾವುದೇ ರೀತಿಯಾಗಿ ಪ್ಲ್ಯಾನ್ ಮಾಡ್ಕೊಂಡು ತಿರುಮಲಕ್ಕೆ ಬರಬೇಡಿ. ನಾನು ಹಂಗೋ ಹಿಂಗೋ ರಿಕ್ವೆಸ್ಟ್ ಮಾಡಿ ಯಾವುದೋ ಒಂದು ಫ್ಯಾಮಿಲಿನ ತೋರಿಸಿ ಒಂದು ರೂಮ್ ಗಿಟ್ಟಿಸ್ಕೊಂಡಿದ್ದೀನಿ. ಅದು ಅಷ್ಟು ಈಸಿ ಅಲ್ಲ. ರೂಮು 50 ರೂಪಾಯಿಗೆ ತುಂಬ ಚೆನ್ನಾಗಿದೆ. ಫಸ್ಟ್ ಫ್ಲೋರಲ್ಲಿದೆ. ಅದು ಕಿಚನ್ನು, ಇದು ವಾಲ್ಡ್ರೋಫು, ಇದು ಖಾಲಿ ಏರಿಯಾ, ಇಲ್ಲಿ ಯಾರೂ ಇರಲ್ಲ, ನಾನು ಇರೋದೇ ಒಬ್ಬ. ಬಟ್ ರೂಮ್ ಹೊರಗಡೆಯಿಂದ ತುಂಬ ಚೆನ್ನಾಗಿದೆ.
చిన్నపిల్లలు ఉన్నారు చూడు, ఎడ పోయి రెస్ట్ తీసుకోనా ఏనా నువ్వు? టికెట్ ఇచ్చారు, టైమింగ్ ఇచ్చారు, చూడు నీ టైంకి నువ్వు వస్తే ఇబ్బంది ఉండదు కదా. సో చిన్నపిల్లలు.